ಜಾತ್ರಾ ಮಹೋತ್ಸವದ ರೂವಾರಿಗಳಾಗಿರ್ತಕ್ಕಂಥ ಎಲ್ಲ ಸದಸ್ಯರೇ ಹಾಗೂ ನೂತನ ವಧುವರರೇ, ಗುಡದನಾಳ ಗ್ರಾಮದ ಸಮಸ್ತ ದೈವದ ಭಕ್ತವೃಂದವೇ, ಆತ್ಮೀಯ ಯುವಕ ವೃಂದದವರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಪ್ರತಿ ವರ್ಷನೂ ಕೂಡ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಸಾಮೂಹಿಕ ವಿವಾಹವನ್ನ ಮಾಡಿಕೊಂಡು ಬಂದಿರತಕ್ಕಂಥ ರೂಢಿ ನಮ್ಮ ಗುಡದನಾಳದ ಸದ್ಭಕ್ತರಲ್ಲಿ ಅದು ಮೂಡಿ ಬಂದಿದೆ. ಇವತ್ತು ವಿಶೇಷವಾಗಿ ನಾವೆಲ್ಲ ವಿಚಾರವನ್ನ ಮಾಡಬೇಕು ಅಂತಂದ್ರೆ, ಒಂದು ಧರ್ಮದ ಸಂಘಟನೆ ಆಗಬೇಕು ಅಂತಂದ್ರೆ ಬಹಳ ಕಠಿಣ ಆಗಬೇಕು. ಧಾರ್ಮಿಕ ಕಾರ್ಯಕ್ರಮದ ಸಂಘಟನೆಗಳಾಗಬೇಕು ಅಂತಂದ್ರೆ ಬಹಳ ಪರಿಶ್ರಮ ಬೇಕು. ಹಾಗೆ ಈ ಒಂದು ಧಾರ್ಮಿಕ ಹಿನ್ನೆಲೆ ಇರ್ತಕ್ಕಂಥ ಕಾರ್ಯಕ್ರಮಗಳ ಸಂಘಟನೆ ಆಗಬೇಕು ಅಂತಂದ್ರೆ ಒಂದು ದಿನದ ಪರಿಶ್ರಮ ಇದಾಗಿರೋದಿಲ್ಲ. ಸುಮಾರು ತಿಂಗಳುಗಳ ಪರಿಶ್ರಮದಿಂದ ಒಂದು ಧಾರ್ಮಿಕ ಕಾರ್ಯಕ್ರಮ ಯಶಸ್ವಿಗೆ ಒಂದು ಕಾರಣ ಆಗುತ್ತೆ ಅಂತಂದ್ರೆ ಅದು ಇಂತಹ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ಉದಾಹರಣೆಗೆ ನೀವು ನಿಮ್ಮ ಮನೆಯಲ್ಲಿ ಒಂದು ಸಾಮಾನ್ಯ ನಿಮ್ಮ ಮಗನ ಲಗ್ನ ಮಾಡಬೇಕಪ್ಪ ಅಂತಂದ್ರೆ ಸುಮಾರು ದಿನಗಳ ಪರಿಶ್ರಮ, ಅದರ ಜೊತೆಗೆ ಯಾರಿಗೆ ಬೀಗರಿಗೆ, ಬಿಜ್ಜರಿಗೆ, ಸಂಬಂಧಿಕರಿಗೆ, ಅಣ್ಣ ತಮ್ಮಂದಿರಿಗೆ, ಪರಿಚಯಸ್ಥರಿಗೆ ಎಲ್ಲರನ್ನ ಆಹ್ವಾನವನ್ನು ಕೊಟ್ಟು, ಸರಿಯಾದ ಆತಿಥ್ಯವನ್ನು ಕೊಟ್ಟು, ಸರಿಯಾದ ಉಪಚಾರವನ್ನು ಮಾಡಿ, ಸರಿಯಾದ ಸಮಯಕ್ಕೆ ಮಾಂಗಲ್ಯ ಧಾರಣ ಮಾಡಿದಾಗ ಅದು ಪರಿಪೂರ್ಣ ಯಶಸ್ವಿ ಆಗ್ತದಲ್ಲ. ಹಾಗೆ ಒಂದು ಮಠದ ಧಾರ್ಮಿಕ ಕಾರ್ಯಕ್ರಮವನ್ನ ನಾವು ಮಾಡಬೇಕು ಅಂತಂದ್ರೆ ಎಲ್ಲಾ ಸ್ವಾಮಿಗಳಿಗೆ ಸರಿಯಾದ ರೀತಿಯಲ್ಲಿ ಆಹ್ವಾನವನ್ನ ಕೊಟ್ಟು, ಬಂದಂತ ಎಲ್ಲ ಸದ್ಭಕ್ತರಿಗೆ ಒಳ್ಳೆಯ ಪ್ರಸಾದವನ್ನ ಕೊಟ್ಟು, ಎಲ್ಲ ಗಣ್ಯಮಾನ್ಯರಿಗೆ ಸರಿಯಾದ ಗೌರವ ಸಮರ್ಪಣೆಯನ್ನ ಮಾಡಿ, ಎಲ್ಲರಿಗೆ ಅಮೃತ ಆಶೀರ್ವಚನವನ್ನ ನೀಡುವುದರ ಜೊತೆಗೆ ನಿಮ್ಮೆಲ್ಲರ ಬದುಕನ್ನ ಹಸನಾಗಿ ಮಾಡುವಂತ ಆಶೀರ್ವಾದವನ್ನ ಮಾಡಿಸುವಂತ ಕಾರ್ಯ ಏನಿದೆಯಲ್ಲ, ಇದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ನೀವು ವಿಚಾರವನ್ನ ಮಾಡಬಹುದು. ಇವತ್ತು ಸುಮಾರು 33 ಸಾಮೂಹಿಕ ವಿವಾಹಗಳಾಗ್ಯಾವ. ಒಂದು ಸಮಯ ಇತ್ತು, ಒಂದು ಲಗ್ನ ಮಾಡ್ಬೇಕಪ್ಪ ಅಂದ್ರೆ ಒಂದು 3-4 ಲಕ್ಷ ಖರ್ಚು ಮಾಡಿದ್ರೆ ಲಗ್ನಗಳಾಗ್ತಾವ ಅಂತೇಳಿ. ಆದ್ರೆ ಈಗಿನ ಲಗ್ನಗಳು ಬಹಳ ದುಬಾರಿ ಲಗ್ನಗಳದಾವ. ಹೆಂಗಪ್ಪ ಅಂತಂದ್ರೆ ನಮಗೆಲ್ಲ ಫೋಟೋ ಶೂಟ್ಗಳು ಬೇಕು, ಪ್ರೀ ವೆಡ್ಡಿಂಗ್ ಶೂಟ್ ಬೇಕು, ಆಮೇಲೆ ಚಲೋ ಚಲೋ ಬಟ್ಟೆ ಬೇಕು, ಆಮೇಲೆ ಒಳ್ಳೆ ವೇದಿಕೆ ಬೇಕು, ವೇದಿಕೆಯಿಂದ ಒಳ್ಳೆ ಡಿಸೈನ್ ಅಲಂಕಾರ ಬೇಕು. ಇವನ್ನೆಲ್ಲ ನೋಡ್ಕೊಂಡ್ರೆ ಮ್ಯಾಕ್ಸಿಮಮ್ ಏನಿಲ್ಲಪ್ಪ ಅಂದ್ರೆ ಕಡಿಮೆ ಕಡಿಮೆ ಅಂದ್ರ 8ರಿಂದ 10 ಲಕ್ಷ ರೂಪಾಯಿ ಮದುವೆಗೆ ಬೇಕಾಗ್ತದೆ. ಯಾಕಪ್ಪ ಅಂತಂದ್ರ 1 ಲಕ್ಷ ರೂಪಾಯಿ ಬಂಗಾರ ಆಗ್ಯಾವ. 1 ಲಕ್ಷದ ಇಲ್ಲ, ಈಗ ಕಡಿಮೆ ಆಗೈತೆ, 96,000 ರೂಪಾಯಿ ಬಂಗಾರ ಆಗೈತಿ. ಈ 96,000 ಒಂದು ತೊಲಿ ಬಂಗಾರ ಆಯ್ತಪ್ಪ ಅಂದ್ರ ಏನಾದ್ರೂ ತಾಳಿ ಚೈನ್ ಮಾಡ್ಬೇಕಂಬಂದ್ರ 4 ತೊಲಿ ಬೇಕು. 4 ತೊಲಿ ಅಂತಂದ್ರ 3,70,000-80,000 ರೂಪಾಯಿ ಆಗ್ತೈತಿ. ಅದ್ರ ಜೊತೆಗೆ ಮಾಡೋ ಕೂಲಿ ತಗೊಂಡ್ರೆ 4 ಲಕ್ಷ ರೂಪಾಯಿ ಆಗ್ತೈತಿ. ಊಟದ ಖರ್ಚು ಅಂತ ಇರ್ತೈತಿ, ಎಲ್ಲ ಅಂತ ಇರ್ತೈತಿ. ಸುಮಾರು 10 ಲಕ್ಷ ರೂಪಾಯಿ ಒಂದು ಲಗ್ನಕ್ಕೆ ಖರ್ಚಾಗ್ತೈತಿ. ಆ 10 ಲಕ್ಷ ರೂಪಾಯಿ ಹಿಡ್ಕೊಂಡ್ರೆ 33 ಲಗ್ನ ಅಂದ್ರ 3 ಕೋಟಿ 30 ಲಕ್ಷ ರೂಪಾಯಿಯನ್ನ ಉಳಿತಾಯ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಈ ಗುಡದನಾಳದ ಕಾರ್ಯಕ್ರಮ ಅಂತಕ್ಕಂಥದ್ದನ್ನ ತಾವೆಲ್ಲರೂ ತಿಳಿದುಕೊಳ್ಬೇಕು. ಅದರ ಜೊತೆಗೆ ಈ ಸದ್ಭಕ್ತರೇನು ಕಾರ್ಯಕ್ರಮ ಮಾಡ್ಯಾರ, ಇದನ್ನ ಸದ್ಬಳಕೆ ಮಾಡ್ಕೊಳ್ಬೇಕು ಅಂತಂದ್ರೆ ಈ ನಮ್ಮ ನೂತನ ವಧುವರರಿಗೆ ಒಂದು ಕಿವಿ ಮಾತನ್ನ ಹೇಳ್ತೇನೆ. ನೀವು ಮತ್ತೆ ಹೋಗಿ ವಾರ್ನೀರ್ ಅಂತೇಳಿ ದೊಡ್ಡ ಸ್ಟೇಜ್ ಹಾಕೊಂಡು ಡಿಜೆ ಹಚ್ಕೊಂಡು ಕುಣುದು ಕುಪ್ಪಳಿಸಿ ನೀವು ಮಾಡಿಬಿಟ್ರೆ ಇವ್ರು ಮಾಡಿದ್ದು ವ್ಯರ್ಥ ಆಗ್ತೈತೆ. ಯಾಕೆ ಅಂತಂದ್ರೆ ಈ ಸಾಮೂಹಿಕ ವಿವಾಹಕ್ಕ ಒಂದು ಅರ್ಥ ಇದೆ. ಒಂದು ವ್ಯಾವಹಾರಿಕವಾಗಿ ನಾವು ನೋಡಿಕೊಂಡಾಗ ಸಮಾಜದಲ್ಲಿ ಆಗತಕ್ಕಂತ ದುಂದು ವೆಚ್ಚವನ್ನ ಕಡಿವಾಣ ಹಾಕೋದ್ರ ಸಲುವಾಗಿ ಈ ಒಂದು ಸಾಮೂಹಿಕ ವಿವಾಹಗಳನ್ನ ಮಾಡಿಕೊಂಡು ಬಂದಾರ ಅಂತಕ್ಕಂಥ ಒಂದು ಪದ್ಧತಿ, ಒಂದು ರೂಢಿ. ಆದ್ರೆ ಈ ಸಾಮೂಹಿಕ ವಿವಾಹವನ್ನ ಅಂತಕ್ಕಂಥದ್ದು ಒಂದು ಧಾರ್ಮಿಕ ಹಿನ್ನೆಲೆಯಲ್ಲಿ ನಾವು ನೋಡಿಕೊಂಡಾಗ ಇಲ್ಲಿ ನೀವು ಕರೆದೇ ಇರ್ತಕ್ಕಂಥ ಗುರುಗಳು ಆಗಮಿಸಿರ್ತಾರೆ. ನಿಮ್ಮ ಮದುವೆಗೆ ನೀವು ಹೋಗಿ ಒಬ್ಬ ಗುರುಗಳನ್ನ ಕರ್ಕೊಂಡು ಬರ್ಬೇಕಪ್ಪ ಅಂತಂದ್ರೆ ಹರಸಾಹಸ ಬೇಕು. ಯಾಕೆ ಅಂತಂದ್ರೆ ರಾಜಯೋಗದಲ್ಲಿ ಗುರುಗಳು ಸಿಗೋದು ಕಠಿಣ. ಆದ್ರೆ ಅವ್ರು ಬರ್ತಾರ ಇಲ್ಲ ಅನ್ನೋದೊಂದು ಗ್ಯಾರಂಟಿ ಇಲ್ಲ. ಬಂದ್ರು 5 ನಿಮಿಷ ಕುಂದಿರ್ತಾರ ಇಲ್ಲ ಅನ್ನೋ ಗ್ಯಾರಂಟಿ ಇಲ್ಲ. ಆದ್ರೆ ಈ ಸಾಮೂಹಿಕ ವಿವಾಹದಲ್ಲಿ ಗುರುಗಳು ಬರುವುದರ ಜೊತೆಗೆ ನಿಮಗ ಆಶೀರ್ವಾದ ಮಾಡುವುದರ ಜೊತೆಗೆ ನಿಮಗೆ ಒಳ್ಳೆಯ ಸನ್ಮಾರ್ಗದ ಚಿಂತನೆಯನ್ನ ನೀಡತಕ್ಕಂಥ ಕಾರ್ಯ ಎಲ್ಲಿ ಆಗ್ತದೆ ಅಂತಂದ್ರೆ ಅದು ಇಂತಹ ಸಾಮೂಹಿಕ ವಿವಾಹದಲ್ಲಿ ಆಗುತ್ತೆ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಗಮನದಲ್ಲಿ ಇಟ್ಟುಕೊಳ್ಬೇಕು. ಇಂತಹ ಪುಣ್ಯಮಯ ಕಾರ್ಯಕ್ರಮದಲ್ಲಿ ನೀವು ಮಾಂಗಲ್ಯವನ್ನ ಧಾರಣೆಯನ್ನ ಮಾಡ್ಕೊಳ್ಳೋದ್ರಿಂದ ಎಲ್ಲ ಇದು ಎಷ್ಟೋ ಜನ್ಮದ ಪುಣ್ಯವೇ ಸಹಿ ಅಂತಕ್ಕಂಥ ಮಾತನ್ನ ತಾವೆಲ್ಲರ ಗಮನದಲ್ಲಿ ಇಟ್ಟುಕೊಂಡು ಈ ಒಂದು ಪುಣ್ಯವನ್ನ ದುಂದು ವೆಚ್ಚ ಮಾಡಬಾರ್ದು ನೀವು. ಈ ಪುಣ್ಯ ಈಗೇನು ಸಾಮೂಹಿಕ ವಿವಾಹ ಆಗ್ಯದಲ್ಲ, ಈ ಒಂದು ಕ್ಷೇತ್ರದಲ್ಲಿ ಮದುವೆ ಆಗೋದು ಕೂಡ ಪೂರ್ವ ಜನ್ಮದ ಸುಕೃತವೇ. ಇಂತಹ ಕ್ಷೇತ್ರದಲ್ಲಿ ಎಲ್ಲಾ ಮಹಾತ್ಮರ ಸನ್ನಿಧಾನದಲ್ಲಿ ಅವರ ಆಶೀರ್ವಚನದ ಜೊತೆಗೆ ಆಶೀರ್ವಾದ ನೀವೇನೋ ಪಡ್ಕೊಂತೀರಲ್ಲ, ಇದು ಎಷ್ಟೋ ಜನದ ಪುಣ್ಯವೇ ಸಹಿ ಅಂತಕ್ಕಂಥ ಮಾತನ್ನ ತಾವೆಲ್ಲರೂ ತಿಳಿದುಕೊಳ್ಬೇಕು. ದುಂದು ವೆಚ್ಚ ಅಂತಂದ್ರೆ ದುಡ್ಡಿನಾಗ ದುಂದು ವೆಚ್ಚ ಮಾಡೋದು ಕಡಿಮೆ ಮಾಡ್ರಿ, ಈ ಪುಣ್ಯವನ್ನ ದುಂದು ವೆಚ್ಚ ಮಾಡ್ಕೊಳ್ಳಬೇಡ್ರಿ ಅಷ್ಟೇ. ನಾನು ಯಾಕೆ ಅಂತಂದ್ರೆ ಕರೆಯದೆ ಬಂದಿರತಕ್ಕಂಥ ಅತಿಥಿಗಳು ಬಹಳಷ್ಟು ಜನ ಇಲ್ಲಿ ಇರ್ತಾರ, ಸ್ವಾಮಿಗಳು ಕೂಡ ಬಹಳಷ್ಟು ಜನ ಇಲ್ಲಿ ಇರ್ತಾರ. ಎಲ್ಲಕ್ಕಿಂತಲೂ ಮಿಗಿಲಾಗಿರ್ತಕ್ಕಂಥ ಕ್ಷೇತ್ರನಾಥನಾಗಿರ್ತಕ್ಕಂಥ ಕ್ಷೇತ್ರಾಧಿಪತಿ ಆಗಿರ್ತಕ್ಕಂಥ ಕರ್ತೃತ್ವ ಶಕ್ತಿ ಆ ಗದ್ದಿಗೆಯಲ್ಲಿ ಲೀನವಾಗಿರ್ತದ. ಆ ಕರ್ತೃತ್ವ ಶಕ್ತಿಯ ಆಧಾರದ ಮೇಲೆ ಈ ಕಾರ್ಯಕ್ರಮ ನಡೀತಾ ಇರ್ತದ. ಇಂತಹ ಸನ್ನಿಧಾನದಲ್ಲಿ ಕಾರ್ಯಕ್ರಮದ ಜೊತೆಗೆ ಗುರುಗಳ ಆಶೀರ್ವಾದದ ಜೊತೆಗೆ ಬಹಳಷ್ಟು ಜನ ನೀವೆಲ್ಲ ಹೋಗಿ ಕರೆಯದೇ ಬಂದಿರತಕ್ಕಂಥ ಅತಿಥಿಗಳ ಸಮ್ಮುಖದಲ್ಲಿ ನೀವು ಮಾಂಗಲ್ಯ ಧಾರಣೆಯನ್ನ ಮಾಡಿ ದಾಂಪತ್ಯ ಜೀವನಕ್ಕೆ ನೀವು ಕಾಲಿಟ್ಟಿರ್ತಾರಲ್ಲ, ನೀವೆಷ್ಟು ಪುಣ್ಯವಂತರು ಅಂತಕ್ಕಂಥದ್ದನ್ನ ತಾವೆಲ್ಲರ ಗಮನದಲ್ಲಿ ಇಟ್ಟುಕೊಂಡು ಈ ಪುಣ್ಯವನ್ನ ದುಂದು ವೆಚ್ಚ ಮಾಡದೇ ಇದ್ರೆ ಇಂತಹ ಪುಣ್ಯಮಯ ಕಾರ್ಯಕ್ರಮಕ್ಕೆ ಒಂದು ಹೆಸರು ಬರ್ತದ, ಒಂದು ವಿಶೇಷವಾಗಿರ್ತಕ್ಕಂಥ ಗೌರವ ಬರ್ತದೆ ಅಂತಕ್ಕಂಥ ಮಾತನ್ನ ತಾವೆಲ್ಲರ ಗಮನದಲ್ಲಿ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ, ಹಿಂದೆ ಚಿಕ್ಕ ರೇವಣ ಸಿದ್ಧರು ಯಾವ ರೀತಿಯಾಗಿ ಅಚ್ಚುಕಟ್ಟದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ರು, ಅದೇ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ತಕ್ಕಂಥ ಒಂದು ಚಾಣಾಕ್ಷತೆ ನಮ್ಮ ಶ್ರೀಮಠದ ಸದ್ಭಕ್ತರಿಗೆ, ಗುಡದನಾಳ ಸದ್ಭಕ್ತರಿಗೆ ಇದೆ ಅಂತಕ್ಕಂಥ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ನಾನು ಹೇಳ್ಬೇಕಾಗತ್ತೆ. ಯಾಕಂದ್ರೆ ನಾನು ಬೆಳಗ್ಗೆನೂ ಬರ್ಬೇಕಾಗಿತ್ತು, ಆದ್ರೆ ಅನಿವಾರ್ಯ ಕಾರಣದಿಂದ ಸ್ವಲ್ಪ ಕುಷ್ಟಿಗೆ ಹೋಗಿ ಬರೋ ಸಂಬಂಧ ಸ್ವಲ್ಪ ಲೇಟ್ ಆಗಿದೆ. ಆದರೂ ಈ ಕಾರ್ಯಕ್ರಮವನ್ನ ನೋಡ್ತಾ ಇದ್ರೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತಾ ಇದೆ. ಈ ಕಾರ್ಯಕ್ರಮ ಇನ್ನೂ ವೃದ್ಧಿಯಾಗಲಿ, ಇನ್ನು ಯಥೇಚ್ಛವಾಗಿ ನಡೆಯಲಿ. ಧಾರ್ಮಿಕಕ್ಕೆ ಒಂದು ಹೆಸರು ನಮ್ಮ ಲಿಂಗಸುಗೂರು ಭಾಗದಲ್ಲಿ ಇದೆ ಅಂತಂದ್ರೆ ಅದು ಗುಡದನಾಳ ಗ್ರಾಮಕ್ಕೆ ಇದೆ ಅಂತಕ್ಕಂಥ ಮಾತನ್ನ ನಾನು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಶ್ರೀ ಮಠದ ಜೊತೆಗೆ ದೇವರ ಭೂಪುರ ಮಠ ಮತ್ತು ನಾವು ಸದಾ ನಿಮ್ಮಲ್ಲಿ ನಿಮ್ಮವರಾಗಿ ನಾವು ಯಾವಾಗ್ಲೂ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತು ವಿರಾಮ ಕೊಡ್ತೇನೆ. ಇತಿ ಶಿವಂ ಭೂಯಾತ್.